ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೇ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೇ, ಇವತ್ತು ನಾನು ಒಂದು ಗಿಡದ ಬಗ್ಗೆ ಹೇಳ್ತೀನಿ, ಹಾಗೆ ಇದರ ಒಂದು ಸಾಕಷ್ಟು ಒಂದು ಒಳ್ಳೆಯ ಒಂದು ವಿಷಯಗಳನ್ನ ನಾನು ಹೇಳ್ತೀನಿ. ಈ ಎಲ್ಲ ವಿಷಯಗಳನ್ನ ನೀವು ತಿಳ್ಕೊಂಡ್ಮೇಲೆ ನೀವು ಕೂಡ ಒಂದ್ಸತಿ ಭಾರತದಲ್ಲಿ ಹುಟ್ಟಿದ್ದಕ್ಕೆ ಒಂದು ಹೆಮ್ಮೆಯನ್ನು ಪಡ್ತೀರಾ. ಯಾಕೆಂದರೆ ನಮ್ಮ ಅಕ್ಕಪಕ್ಕ ಇಂಥ ಒಂದು ಚಮತ್ಕಾರಿ ಗಿಡಗಳು ಇದ್ದಾವೆ ಅಂದರೆ ನಮಗೆ ನಂಬಕ್ಕಾಗಲ್ಲ, ಅಥವಾ ನಮಗೆ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಈ ಒಂದು ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಯಾಕಂದರೆ ಇದರಲ್ಲಿ ನಾನು ತುಂಬ ವಿಚಾರದ ಬಗ್ಗೆ ಹೇಳಿದ್ದೀನಿ. ಈ ಒಂದು ಗಿಡದಿಂದ ನೀವು ಪಡ್ಕೊಬೋದಂಥ ಒಂದು ಲಾಭಗಳೇನಿದೆ ಇದನ್ನು ನೀವು ತಿಳ್ಕೊಂಡ್ರೆ ನೀವು ಕೂಡ ಒಂದು ಬಾರಿ ಶಾಕ್ ಆಗ್ತೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಒಳ್ಳೆಯ ಒಂದು ಫಲಗಳು ಅಥವಾ ಅಷ್ಟು ಒಳ್ಳೆಯ ಒಂದು ಲಾಭಗಳು ಇದರಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ತರಹದ ರೋಚಕ ಮಾಹಿತಿಗಳ ಒಂದು ವಿಡಿಯೋಗಳನ್ನ ನೋಟಿಫಿಕೇಷನ್ಗಾಗಿ ನೀವು ಬೆಲ್ ಐಕನ್ ಮೇಲೆ ಕೂಡ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿವರೆಗೂ ನೀವು ವಿಡಿಯೋ ನೋಡ್ತಾ ಇದ್ದರೆ ಇವನು ಯಾವ ಗಿಡದ ಬಗ್ಗೆ ಮಾತಾಡ್ತಿರ್ಬೋದು ಅಂತ ನಿಮ್ಮ ತಲೆಯಲ್ಲಿ ಹುಳ ಓಡ್ತಾ ಇರುತ್ತೆ. ನಾನು ಇಲ್ಲಿ ವಿಶೇಷವಾಗಿ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಈ ಒಂದು ಗಿಡದ ಬಗ್ಗೆ ನಾನು ಹೇಳ್ತಿದ್ದೀನಿ. ಈ ಒಂದು ಗಿಡವನ್ನು ವಿಶೇಷವಾಗಿ ಕನ್ನಡದಲ್ಲಿ ಉತ್ತರಾಣಿ ಅಂತ ಕರೀತಾರೆ, ಉತ್ತರಾಣಿ ಗಿಡ ಅಂತ ಹೇಳ್ತಾರೆ. ಇದು ನಿಮಗೆ ಎಲ್ಲ ಕಡೆ ಆಲ್ಮೋಸ್ಟ್ ತುಂಬ ಕಡೆ ನಿಮಗೆ ಸಿಗುತ್ತೆ. ನಿಮಗೆ ನೀವೇನು ಹುಡುಕಬೇಕು ಅಂತಿಲ್ಲ, ನೀವು ಸ್ವಲ್ಪ ಹುಡುಕರು ನಿಮಗೆ ಸಿಗುತ್ತೆ. ಆದರೆ ಈ ಒಂದು ಗಿಡದಿಂದ ಪಡ್ಕೊಬೋದಂಥ ಒಂದು ಲಾಭದ ಬಗ್ಗೆ ಯಾರನ್ನಾದ್ರೂ ನೀವು ಹೋಗಿ ಕೇಳಿದ್ರೆ ಯಾರಿಗೂ ಗೊತ್ತಿರಲ್ಲ. ಅಷ್ಟು ಒಂದು ರೇರು, ಅಂದರೆ ತುಂಬ ಕಮ್ಮಿ ಜನಕ್ಕೆ ಮಾತ್ರ ಇದ್ರ ಬಗ್ಗೆ ಗೊತ್ತಿರುತ್ತೆ. ಇದ್ರ ಬಗ್ಗೆ
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ಯ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ನಿಮಗೆ ಒಳ್ಳೇದಂತಲೇ ಹೇಳ್ಬೋದು. ಇನ್ನೂ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಇದರಿಂದ ಸಾಕಷ್ಟು ಒಂದು ಒಳ್ಳೆಯ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ನೀವು ಕೂಡ ಭಾರತದಲ್ಲಿ ಹುಟ್ಟಿದವರಾಗಿದ್ದರೆ ಜೈ ಶ್ರೀ ಕೃಷ್ಣ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಇನ್ನು ಈ ಒಂದು ಗಿಡದ ಬಗ್ಗೆ ಒಂದು ಮೊದಲನೇ ಒಂದು ವಿಷಯ ಏನಪ್ಪ ಅಂದರೆ, ನೀವು ಸಾಧು ಸಂತರನ್ನು ನೋಡಿರ್ಬೋದು ಅಥವಾ ಈ ಒಂದು ಋಷಿಗಳನ್ನ ನೋಡಿರ್ಬೋದು. ಅವರು ತುಂಬ ತಿಂಗಳುಗಳ ಕಾಲ ಊಟ ಮಾಡದೆ ಅಥವಾ ನೀರನ್ನು ಕುಡಿದೆ ಘೋರ ತಪಸ್ಸನ್ನು ಮಾಡ್ತಿರ್ತಾರೆ ಅಥವಾ ತುಂಬ ಒಂದು ಜ್ಞಾನಗಳನ್ನ ಮಾಡ್ತಿರ್ತಾರೆ. ಈ ಒಂದು ಸಮಯದಲ್ಲಿ ಇವ್ರಿಗೆ ಹಸಿವಾಗಲ್ವಾ ಅಂತ ನೀವು ಯೋಚನೆ ಮಾಡ್ಬೋದು. ನಾನು ಇದ್ರ ಬಗ್ಗೆ ಹೋಗಿ ಋಷಿಮುನಿಗಳ ಹತ್ರ ಕೆಲವೊಂದು ಋಷಿ ಮುನಿಗಳನ್ನ ನಾನು ಮೀಟಾಗಿ ಅವ್ರ ಬಗ್ಗೆ ಈ ಒಂದು ವಿಚಾರನ ಕೇಳಿದಾಗ ಅವರೇನು ಹೇಳಿದ್ರು ಅಂದರೆ, ಅವರು ಈ ಒಂದು ಉತ್ತರಣಿ ಗಿಡವನ್ನು ಬಳಸ್ತಾರೆ. ಅಂದರೆ ವಿಶೇಷವಾಗಿ ಏನಕ್ಕೆ ಅಂದರೆ, ಈ ಒಂದು ತಪಸ್ಸಿಗೆ ಕೂರೋಕ್ಕಿಂತ ಮುಂಚೆ ಒಂದು ದಿನ ಮುಂಚೆ ಏನು ಮಾಡ್ತಾರೆ ಅಂದರೆ, ಈ ಒಂದು ಉತ್ತರಣಿ ಗಿಡದ ಒಂದು ಬೀಜಗಳೇನಿರುತ್ತೆ ಅದನ್ನು ಇವರು ತೆಗೆದು ಅದರ ಒಂದು ಪಾಯಸ ಥರ ಮಾಡ್ತಾರೆ. ಪಾಯಸದಲ್ಲಿ ನೀವು 2 ಸ್ಪೂನನ್ನು ಮಾತ್ರ ತಿಂತಾರೆ. 2 ಸ್ಪೂನ್ ತಿಂದಾಗ ಏನಾಗುತ್ತೆ ಅಂದರೆ, ನಿಮಗೆ ಒಂದು ತಿಂಗಳ ಕಾಲ ಅಥವಾ ತುಂಬ ದಿನಗಳ ಕಾಲ ನಿಮಗೆ ಹಸಿವಾಗಲ್ಲ. ವಿಶೇಷವಾಗಿ ಅನ್ನ ಆಗಲಿ ಅಥವಾ ನೀರಾಗಲಿ ಎರಡೂ ಕೂಡ ಕುಡಿಬೇಕು ಅಂತ ಅನಿಸಲ್ಲ ಅಂತ ಅವರು ಹೇಳಿದ್ದಾರೆ. ಇದು ಕೂಡ ಒಂದು ವಿಶೇಷವಾದಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಈ ರೀತಿ ಮಾಡಿದಾಗ ನಿಮಗೆ ಹಸಿವಾಗಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದನ್ನು ಸೇವಿಸೋದು ತುಂಬ, ಅಂದರೆ ಅವ್ರಿಗೆಲ್ಲ ಓಕೆ, ಋಷಿಗಳಿಗೆಲ್ಲ ಇದು ಸೇವಿಸಿದ್ರೆ ಒಳ್ಳೇದಂತ ಹೇಳ್ಬೋದು. ಆದರೆ ಒಬ್ಬ ಸಾಮಾನ್ಯ ಮನುಷ್ಯನ ದೇಹಕ್ಕೆ ಈ ಒಂದು ಉತ್ತರಾಣಿ ಗಿಡದ ಒಂದು ಬೀಜಗಳು ಹೋಗಬಾರ್ದು. ಯಾಕಂದರೆ ಇದರಿಂದ ಸಾಕಷ್ಟೊಂದು ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ. ಈ ಒಂದು ಅಂದರೆ ಹೊಟ್ಟೆ ಒಳಗಡೆ ಹೋದರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಅಂದರೆ ನಿಮಗೆ ಹಸಿವಾಗಲ್ಲ ಒಂದು ತಿಂಗಳು ಅಂದರೆ ನಿಮಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ಸಾಮಾನ್ಯ ಮನುಷ್ಯರು ಇದನ್ನು ಸೇವಿಸಬಾರ್ದು ಅಂತ ನನ್ನ ಹತ್ರ ಅವರು ಹೇಳಿದರು. ಇನ್ನು ಕೇಳ್ಬೋದು ನೀವು, ಯಾಕೆ ಈ ಒಂದು ಗಿಡ ಎಷ್ಟೊಂದು ವಿಶೇಷ ಅಂತ. ಇದರ ಒಂದು ಜಡದಲ್ಲಿ ಅಂದರೆ ಇದರ ಒಂದು ಬೇರಿನಲ್ಲಿ ಗಂಗಾಜಲ ಇತ್ತು, ಗಂಗಾಜಲದ ಒಂದು ವಾಸವಿದೆ ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಪ್ರಾಚೀನ ಗ್ರಂಥಗಳ ಪ್ರಕಾರ ಈ ಒಂದು ಬೇರಿನಲ್ಲಿ ಅಮೃತಗಳ ಒಂದು ಹನಿಗಳು ಕೂಡ ಬಿದ್ದಿವೆ. ಈ ಒಂದು ಕಾರಣದಿಂದಾಗಿ ಈ ಒಂದು ಉತ್ತರಾಣಿ ಗಿಡ ತುಂಬಾ ಒಂದು ವಿಶೇಷ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಇದರ ಒಂದು ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಮಾತಾಡೋದಾದರೆ, ವಿಶೇಷವಾಗಿ ತುಂಬ ಜನರಿಗೆ ಹಲ್ಲು ನೋವಿರುತ್ತೆ, ಅಂದರೆ ಹುಳ ಆಗಿರುತ್ತೆ ಹಲ್ಲಲ್ಲಿ. ಇಂಥ ಒಂದು ಜನರು ಏನು ಮಾಡ್ಬೋದು ಅಂದರೆ, ವಿಶೇಷವಾಗಿ ಈ ಒಂದು ಬೀಜಗಳಿರುತ್ತಲ್ಲ, ಇದರ ಒಂದು ಬೀಜಗಳ ಒಂದು ರಸಗಳನ್ನ ಮಾಡಿಕೊಂಡು ಆ ಒಂದು ಜಾಗಕ್ಕೆ, ಅಂದರೆ ಎಲ್ಲಿ ನಿಮಗೆ ಆ ಹುಳ ಆಗಿರುತ್ತಲ್ಲ ಆ ಒಂದು ಜಾಗಕ್ಕೆ ಇದನ್ನು ಒಂದು 15 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ನೀವು ಹಾಕ್ತಾ ಬಂದರೆ ಆ ಒಂದು ಹುಳಗಳೇನಿರುತ್ತೆ ಅದು ಆಚೆ ಬರುತ್ತೆ, ಅಥವಾ ಆ ಒಂದು ಹುಳಗಳು ಅದರಲ್ಲಿ ಸತ್ತೋಗುತ್ತೆ ಅಂತ ಹೇಳ್ಬೋದು.
ಹಾಗೆ ನಿಮಗೆ ಈ ಒಂದು ಹುಳಗಳಿಂದ ಆಗ್ತಿದ್ದಂಥ ಒಂದು ನೋವು ಏನಿರುತ್ತೆ, ಆ ಒಂದು ಜಾಗದಲ್ಲಿ ನಿಮಗೆ ನೋವು ಆಗ್ತಿರುತ್ತೆ, ಆ ಒಂದು ನೋವು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಇದು ಕೂಡ ಸಾಕಷ್ಟು ಒಂದು ವಿಶೇಷವಾದಂಥ ಒಂದು ನಿಮಗೆ ಕೆಲಸವನ್ನು ಮಾಡುತ್ತೆ. ಇದರ ಜೊತೆಗೆ ನಿಮಗೆ ನಿಮ್ಮ ಒಂದು ಹಲ್ಲಿನಲ್ಲಿ ತುಂಬ ಒಂದು ಯೆಲ್ಲೋ ಕಲರ್ ಆಗಿತ್ತು ಅಂದರೆ, ಹಲ್ಲು ನಾರ್ಮಲಾಗಿ ವೈಟ್ ಇರುತ್ತೆ, ಕೆಲವೊಬ್ಬರಿಗೆ ಅದು ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಆಗಿರುತ್ತೆ. ಇದನ್ನು ನೀವು ಬಿಳಿ ಮಾಡಬೇಕು ಅಥವಾ ನಿಮಗೆ ಇದನ್ನು ಒಂದು ಹೊಳಪನ್ನು ನೀವು ತರಬೇಕು ಅಂದರೆ ಇದರ ಒಂದು ರಸವನ್ನು ನೀವು ದಿನ ಒಂದು ರಸದಲ್ಲಿ ನೀವು ಸ್ವಲ್ಪ ಉಪ್ಪನ್ನು ಬೆರೆಸಿ ಇದರಲ್ಲಿ ನೀವು ಹಲ್ಲನ್ನು ಉಜ್ತಾ ಬಂದರೆ ನಿಮಗೆ ಆದಷ್ಟು ಬೇಗ ನಿಮಗೆ ಹಲ್ಲಲ್ಲಿ ಇರುವಂತಹ ಒಂದು ಯೆಲ್ಲೋ ಕಲರ್ ಅಥವಾ ಅರ್ಶಿನ ಆಗಿರುತ್ತೆ ಕೆಲವೊಬ್ಬರಿಗೆ, ಅದೆಲ್ಲ ನಿಮಗೆ ಕಮ್ಮಿಯಾಗಿ ನಿಮಗೆ ಬಿಳಿ ಬಣ್ಣಕ್ಕೆ ಅದು ತಿರುಗುತ್ತೆ ಅಂತ ಹೇಳ್ಬೋದು. ಇದು ಕೂಡ ಸಾಕಷ್ಟು ಒಂದು ಒಳ್ಳೆಯ ಒಂದು ಉಪಾಯ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ತುಂಬ ಜನರಿಗೆ ತಲೆನೋವಿರುತ್ತೆ. ಅಂದರೆ ಅವಾಗವಾಗ ಸ್ವಲ್ಪ ಮನೆಯಿಂದ ಆಚೆ ಹೋದರೆ ತಲೆನೋವು ಬರುತ್ತೆ, ಅಥವಾ ಸ್ವಲ್ಪ ಸ್ಟ್ರೆಸ್ ಇರುವಂಥ ಒಂದು ಕೆಲಸಗಳನ್ನ ಮಾಡಿದ್ರೆ ತಲೆನೋವು ಬರುತ್ತೆ. ಇಂಥವ್ರು ಈ ಒಂದು ಗಿಡದಿಂದ ಏನು ಲಾಭಗಳನ್ನ ಪಡ್ಕೊಬೋದು ಅಂದರೆ, ವಿಶೇಷವಾಗಿ ಏನು ಮಾಡ್ಬೋದು ಅಂದರೆ, ನೀವು ಇದರ ಒಂದು ಬೀಜಗಳಿರುತ್ತಲ್ಲ ಅದನ್ನು ನೀವು ತೊಗೊಂಡು, ಅಂದರೆ ಸ್ವಲ್ಪ ಕ್ಲೀನಾಗಿ ಒಣಗಿರುವಂಥ ಒಂದು, ಒಣಗಿರೋದು ಅಂದರೆ ಸ್ವಲ್ಪ ಹಸಿ ಇರಬಾರ್ದು, ನಾರ್ಮಲ್ ಆಗಿರಬೇಕು. ಅಂಥ ಒಂದು ಬೀಜಗಳನ್ನ ತೊಗೊಂಡು ನೀವು ಒಂದು 2-3 ದಿನ ಚೆನ್ನಾಗಿ ಒಣಗಿಸಿ ಅದನ್ನು ಆ ಒಂದು ಬೀಜದ ಅಂದರೆ ಒಣಗಿಸಿದ್ಮೇಲೆ ನೀವು ಅದನ್ನು ಒಂದು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಪೌಡ್ರು ಮಾಡ್ಕೊಂಡು ಏನು ಮಾಡಬೇಕು ಅಂದರೆ, ನಿಮಗೆ ತಲೆನೋವು ಬಂದಾಗೆಲ್ಲ ನೀವು ಇದರ ಒಂದು ವಾಸನೆಯನ್ನು ತೊಗೊಳ್ಳಿ, ಅಂದರೆ ಇದರ ಒಂದು ಸ್ಮೆಲ್ಲನ್ನು ತೊಗೊಳ್ಳಿ ನೀವು. ಅಂದರೆ ಮೂಗತ್ರ ಇಟ್ಕೊಂಡು ಈ ಒಂದು ಪುಡಿಯ ಒಂದು ಸ್ಮೆಲ್ಲನ್ನು ನೀವು ತೊಗೊಂಡ್ರೆ ಸಾಕು, ನಿಮಗೆ ನಿಮ್ಮ ತಲೆನೋವು ಆದಷ್ಟು ಬೇಗ ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ನೀವು ತುಂಬ ಜನರು ಏನು ಮಾಡ್ತಿರ್ತೀರ ಅಂದರೆ ಮಾತ್ರೆಗಳನ್ನ ತೊಗೊಳ್ತಿರ್ತೀರ. ತಲೆನೋವು ಅಂದ ತಕ್ಷಣ ಯಾವ್ದಾದ್ರು ಒಂದು ಮಾತ್ರೆ ಇರುತ್ತೆ, ಅದನ್ನು ತೊಗೊಳ್ತಿರ್ತೀರ. ಈ ರೀತಿ ನೀವು ಯಾವಾಗಲೂ ಮಾಡಬಾರ್ದು. ಇದರಿಂದ ನಿಮಗೆ ಹೆಲ್ತಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಆವಾಗ ನಿಮಗೆ ಸದ್ಯಕ್ಕೆ ನಿಮಗೆ ಅಂದರೆ ಆ ಒಂದು ಟೈಮಲ್ಲಿ ನಿಮಗೆ ತಲೆನೋವು ಹೋಗ್ಬೋದು, ಬಟ್ ಆದರೆ ನಿಮಗೆ ಫ್ಯೂಚರಲ್ಲಿ ಆ ಒಂದು ಮಾತ್ರೆಗಳಿಂದ ನಿಮಗೆ ಆಗುವಂಥ ಒಂದು ತೊಂದರೆಗಳು ತುಂಬ ಇರುತ್ತೆ. ಈ ಒಂದು ಕಾರಣದಿಂದಾಗಿ ನೀವು ಈ ಒಂದು ಚಿಕ್ಕ ಒಂದು ಆಯುರ್ವೇದಿಕ್ ಉಪಾಯಗಳನ್ನ ನೀವು ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ ಮುಂದೆ. ಈ ಒಂದು ಕಾರಣದಿಂದಾಗಿ ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡ್ಕೊಳ್ಳಿ. ಇನ್ನು ಈ ಒಂದು ಗಿಡದ ಒಂದು ಇನ್ನೊಂದು ಹೆಸರೇನಪ್ಪ ಅಂದರೆ ಉಪಮಾರ್ಗ ಅಂತ ಹೇಳ್ತಾರೆ. ಉಪಮಾರ್ಗ ಅಂದರೆ ಇದರ ಒಂದು ಬೀಜಗಳನ್ನ ನೀವು ನೋಡ್ಬೋದು. ಎಲ್ಲ ಗಿಡಗಳ ಒಂದು ಬೀಜಗಳು ಮೇಲ್ಗಡೆ ಡೈರೆಕ್ಷನಲ್ಲಿರುತ್ತೆ, ಅಂದರೆ ಮೇಲೆ ಹೋಗ್ತಾ ಇರೋ ಥರ ಇರುತ್ತೆ. ಇದರ ಒಂದು ಬೀಜಗಳು ಕೆಳಗಡೆ ಬರ್ತಾ ಇರೋ ಥರ ಇದೆ. ಈ ಒಂದು ಕಾರಣದಿಂದಾಗಿ ಇದು ಅಪಮಾರ್ಗ ಅಂತ ಕೂಡ ಹೇಳಲಾಗುತ್ತೆ. ಇದರ ಒಂದು ವಿಶೇಷತೆ ಏನಪ್ಪ ಅಂದರೆ ಇದರಲ್ಲಿ ಸಾಕಷ್ಟು ಒಂದು ಉಪಾಯಗಳನ್ನ ಕೂಡ ನೀವು ಮಾಡ್ಬೋದು. ಇದರಲ್ಲಿ ಮೊದಲನೇ ಒಂದು ಉಪಾಯ ಏನಪ್ಪ ಅಂದರೆ ನಿಮಗೆ ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರವನ್ನು ಹೆಚ್ಚಿಸಬೇಕು ಅಂದರೆ ನಮ್ಮ ಒಂದು ಆ ವ್ಯಾಪಾರಗಳು ನಮಗೆ ತುಂಬ ಕಮ್ಮಿ ಇದೆ, ನಾವು ವ್ಯಾಪಾರಗಳನ್ನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅಂತ ತುಂಬ ಜನ ಕೇಳ್ತೀರಾ. ಇದ್ರ ಬಗ್ಗೆ ನೀವೇನು ಮಾಡ್ಬೋದು ಅಂದರೆ ಈ ಒಂದು ಗಿಡದ ಒಂದು ಬೇರನ್ನು ನೀವು ತೊಗೊಬೇಕಾಗತ್ತೆ. ವಿಶೇಷವಾಗಿ ಇದನ್ನು ಯಾವ ರೀತಿ ತೊಗೊಬೇಕು ಅಂದರೆ ಯಾವ್ದಾರೊಂದು ಶುಭ ದಿನ ಅಂದರೆ ದೀಪಾವಳಿ ಆಗಲಿ, ಗಣೇಶ ಹಬ್ಬ ಆಗಲಿ, ಅಥವಾ ಕೃಷ್ಣ ಜನ್ಮಾಷ್ಟಮಿ ಆಗಲಿ, ಇಂಥ ಒಂದು ಒಳ್ಳೊಳ್ಳೆ ದಿನಗಳನ್ನ ನೀವು ಹಾರಿಸ್ಬೇಕಾಗತ್ತೆ. ಈ ಒಂದು ದಿನದಲ್ಲಿ ನೀವು ಈ ಒಂದು ಗಿಡದ ಒಂದು ಬೇರನ್ನು ತಗೊಂಡು ಈ ಒಂದು ಬೇರನ್ನು ನೀವು ಕೆಂಪು ಬಣ್ಣದ ಒಂದು ಬಟ್ಟೆಯಲ್ಲಿ ನೀವು ಸುತ್ತಿ ಇದನ್ನು ನೀವು ನಿಮ್ಮ ಒಂದು ವ್ಯಾಪಾರ ಸ್ಥಳದಲ್ಲಿ ಅಂದರೆ ಅಂಗಡಿ ಆಗಲಿ ಅಥವಾ ಯಾವ್ದಾರೊಂದು ವ್ಯಾಪಾರ ಸ್ಥಳ ಆಗಲಿ ನೀವು ಇದನ್ನು ಇಲ್ಲಿ ಇಡಬೇಕಾಗತ್ತೆ. ಇಟ್ಟು ಆ ಒಂದು ದಿನದಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಪ್ರತಿದಿನ ಪೂಜೆಯನ್ನು ಮಾಡಬೇಕಾಗತ್ತೆ ಆ ಒಂದು ಬೇರಿಗೆ. ನಾರ್ಮಲಾಗಿ ನೀವು ಅಂಗಡಿಗಳಲ್ಲಿ ಪೂಜೆ ಮಾಡ್ತೀರ, ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡ್ಬೇಕಾದ್ರೆ ಇದಕ್ಕೂ ಒಂದು ಸತಿ ಪೂಜೆಯನ್ನು ಮಾಡಿ ನೀವು ಅದರ ಹತ್ರ ಕೇಳ್ಕೊಬೇಕಾಗತ್ತೆ. ನನ್ನ ವ್ಯಾಪಾರವನ್ನು ವೃದ್ಧಿ ಮಾಡಿಕೊಡು ಅಂತ ನೀವು ದೇವ್ರ ಹತ್ರ ನೀವು ಕೇಳ್ಕೊಬೇಕಾಗತ್ತೆ. ಈ ಒಂದು ಬೇರಿನ ಒಂದು ಚಮತ್ಕಾರವನ್ನು ನೀವೇ ನಂಬೋಕ್ಕಾಗಲ್ಲ, ಅಷ್ಟು ಒಂದು ಒಳ್ಳೆಯ ಒಂದು ಲಾಭಗಳನ್ನ ನಿಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ವ್ಯಾಪಾರ ಸ್ಥಳದಲ್ಲಿ ಈ ಒಂದು ಗಿಡವನ್ನು ನೀವು ಇಡೋದನ್ನು ನೀವು ಮರಿಬೇಡಿ. ಇನ್ನು ಎರಡನೇ ಒಂದು ಉಪಾಯ ಏನಪ್ಪ ಅಂದರೆ, ನಿಮಗೆ ನೀವು ಯಾವುದೋ ಒಂದು ಸಭೆಗೆ ಹೋಗ್ತಿರ್ತೀರ ಅಥವಾ ಯಾವುದಾದ್ರು ಒಂದು ಸಂಸ್ಥೆಗೆ ಹೋಗ್ತೀರಾ ಅಂದರೆ ಅಲ್ಲಿ ಇರುವಂಥವರು ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು ಅಥವಾ ನಿಮ್ಮನ್ನು ನೋಡಿ ಆಕರ್ಷಿತರಾಗಬೇಕು ಅನ್ನೋ ಒಂದು ಆಸೆ ನಿಮಗೆ ಇದ್ದರೆ ನೀವೇನು ಮಾಡ್ಬೋದು ಅಂದರೆ ಈ ಒಂದು ಬೀಜಗಳನ್ನ ತೊಗೊಬೇಕಾಗತ್ತೆ. ಈ ಒಂದು ಗಿಡದ ಒಂದು ಬೀಜಗಳನ್ನ ತೊಗೊಂಡು ಇದ್ರ ಜೊತೆ ಚಂದನ ಅಂದರೆ ಸ್ವಲ್ಪ ಸ್ಯಾಂಡಲ್ನ ಹಾಕಿ ಇದೆರಡೂ ಕೂಡ ಚೆನ್ನಾಗಿ ಲೇಪಿಸ್ಬೇಕಾಗತ್ತೆ. ಲೇಪಿಸೋದಂದರೆ ಸ್ವಲ್ಪ ರುಬ್ಬಿ ಎರಡೂ ಕೂಡ ಒಂದು ಪೇಸ್ಟ್ ಥರ ಮಾಡಿಕೊಂಡು ಈ ಒಂದು ಪೇಸ್ಟನ್ನು ನೀವು ಒಂದು ಹಣೆಗೆ ನೀವು ಇಟ್ಕೊಬೇಕಾಗತ್ತೆ. ಈ ಒಂದು ಗಂಧ ಥರನೇ ಬರುತ್ತೆ, ಗಂಧದ ಸ್ಮೆಲ್ಲೇ ಬರುತ್ತೆ ಜಾಸ್ತಿ. ಇದೆರಡು ಮಿಕ್ಸ್ ಆಗಿರುವಂಥ ಒಂದು ಆ ಪೇಸ್ಟ್ ಏನಿರುತ್ತೆ ಇದನ್ನು ಒಂದು ನೀವು ಹಣೆಗೆ ಇಟ್ಕೊಬೇಕಾಗತ್ತೆ. ನೀವು ಹಣೆಗೆ ಇಟ್ಕೊಂಡು ಹೋದ್ರಿಂದ ಸಾಕು, ನಿಮಗೆ ನಿಮ್ಮನ್ನು ನೋಡಿ ಎಲ್ಲರೂ ಆಕರ್ಷಿತರಾಗ್ತಾರೆ. ಹಾಗೆ ನಿಮ್ಮನ್ನು ನೋಡಿ ನಿಮ್ಮ ಒಂದು ಮಾತನ್ನು ಕೇಳಬೇಕು ಅಂತ ಅವ್ರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಒಂದು ಚಮತ್ಕಾರವನ್ನು ಕೂಡ ಈ ಒಂದು ಗಿಡವನ್ನು ನಿಮಗೆ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ತುಂಬ ಜನ ಹೇಳುವಂಥ ಒಂದು ಕಂಪ್ಲೇಂಟ್ ಏನಪ್ಪ ಅಂದರೆ, ನಮ್ಮ ಮನೇಲಿ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ನಮ್ಮ ಮನೇಲಿ ಏನಂದರೆ ಲಕ್ಷ್ಮಿ ಬರ್ತಿಲ್ಲ ಅಥವಾ ನಮ್ಮ ಮನೇಲಿ ಯಾವಾಗಲೂ ಕೂಡ ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆ ಇರುತ್ತೆ ಅನ್ನೋ ಒಂದು ಪ್ರಾಬ್ಲಮ್ನ ತುಂಬ ಜನ ಹೇಳ್ಕೊತಾನೆ ಇರ್ತಾರೆ. ಇದಕ್ಕೆ ನೀವೇನು ಮಾಡ್ಬೋದು ಅಂದರೆ, ವಿಶೇಷವಾಗಿ ಈ ಒಂದು ಗಿಡದ ಒಂದು ನಾನು ವ್ಯಾಪಾರ ಸ್ಥಳಕ್ಕೆ ಏನು ಹೇಳಿದ್ನೋ ಅದೇ ರೀತಿ ನೀವು ಇದನ್ನು ಇಲ್ಲೂ ಕೂಡ ಮಾಡಬೇಕಾಗತ್ತೆ. ಆದರೆ ಇಲ್ಲೇನು ಮಾಡಬೇಕು ಅಂದರೆ, ನೀವು ಯಾವ ರೀತಿ ಅಲ್ಲಿ ಬೇರನ್ನು ತೊಗೊಂಡು ನೀವು ಕೆಂಪು ಬಟ್ಟೆಯಲ್ಲಿ ಹಾಕಿ ನೀವು ನಾರ್ಮಲಾಗಿ ಎಲ್ಲಿ ಬೇಕಾದ್ರೂ ಇಡ್ತೀರ ನೀವು ವ್ಯಾಪಾರ ಸ್ಥಳದಲ್ಲಿ. ಆದರೆ ಮನೆ ಅಂತ ಬಂದಾಗ ನೀವು ನಿಮ್ಮ ಒಂದು ಬೀರಿನಲ್ಲಿ ಅಥವಾ ನೀವು ಯಾವೊಂದು ಜಾಗದಲ್ಲಿ ಹಣವನ್ನು ಇಡ್ತೀರಲ್ಲ ಆ ಒಂದು ಜಾಗದಲ್ಲಿ ನೀವು ಇದನ್ನು ಇಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಹಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ತೊಂದರೆಗಳು ನಿಮಗೆ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಮನೆಗೆ ಲಕ್ಷ್ಮಿ ಕೂಡ ಪ್ರವೇಶ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಇನ್ನು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳ್ದಾಗೆ ನಿಮಗೆ ಜೈ ಶ್ರೀ ಕೃಷ್ಣ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.